ನಾನು ಸಣ್ಣನ ಮನೆಗೆ ಬಂದಿರ್ತಾಳೆ. ಏನಮ್ಮ ಸೂರ್ಯನ ವಿಷಯ ಆದರೆ ನನ್ನ ಹತ್ರ ಮಾತಾಡಲೇಬೇಡ ಅಂತ ಹೇಳ್ತಾರೆ. ಓಹೋ, ಕಂಚಿ ಕಾಮಾಕ್ಷಿ ಮಧುರೈಗೆ ಹೋಗಿದ್ದೆ ಸುಳ್ಳು, ಕಾರು ಶೆಡ್ ಸೇರಿದೆ ಅಂತ ಮನ್ಸಲ್ಲೇ ಅನ್ಕೊಳ್ತಾ ಇರ್ತಾಳೆ ರೋಹಿಣಿ ಮಸಾಜ್ ಮಾಡ್ತಾ ಫೈನಾನ್ಸ್ ಅಣ್ಣನ ಹೆಂಡ್ತಿಗೆ. ಮೀನಾ ಅವರು ಕೈ ಮುಗಿದು ಕೇಳ್ಕೊಳ್ತಾರೆ, ನಮಗೆ ಇದ್ದಿದ್ದು ಅದೊಂದೇ ದಾರಿ, ಅದನ್ನು ಕಿತ್ಕೊಂಡ್ಬಿಟ್ರೆ ನನ್ನ ಗತಿ ಏನಣ್ಣ, ಹತ್ತಾರು ಜನಕ್ಕೆ ಅನ್ನ ಹಾಕ್ದವ್ರು ನೀವು, ಶುಕ್ರವಾರ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡಿದವ್ರು ನೀವು ಅಂತ ಕೈ ಮುಗಿದು ಬೇಡ್ಕೊಳ್ತಾರೆ. ನೀವೇ ಅನ್ನ ಕಿತ್ಕೊಳ್ಳೋದು ಸರಿನಾ ಅಣ್ಣ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ನೀನು ಎಮೋಷ್ನಲ್ ಆಗಿ ಮಾತಾಡಬೇಡ ಅಮ್ಮ ಅಂತ ಹೇಳ್ತಾರೆ. ಸರಿ ಬರಕ್ಕೇಳು, ಒಂದು ಕೆಲಸ ಮಾಡು, ಒಂದು ಬರಕ್ಕೇಳು ಅನ್ನ ಅಂತ ಹೇಳ್ತಾರೆ. ಬಂದು ನಮ್ಮ ಆಫೀಸಲ್ಲಿ ಎಲ್ಲರೂ ಇರುವಾಗ ನನ್ನ ಕಾಲು ಹಿಡ್ಕೋಬೇಕು, ಆವಾಗ ನಾನು ಕಾರ್ ಕೊಡ್ತೀನಿ ಅಂತ ಹೇಳ್ತಾನೆ ಫೈನಾನ್ಸ್ ಅಣ್ಣ. ರೋಹಿಣಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಖುಷಿ ಅವಳಿಗೆ ಮನಸ್ಸಲ್ಲಿ, ಅಣ್ಣ ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀನಿ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ. ಕ್ಷಮಿಸ್ತೀನಿ ಅಂತಾನೆ ಹೇಳ್ತಾ ಇರೋದಮ್ಮ, ಅವನು ಬಂದು ಕೇಳಲಿ ಅಂತ ಹೇಳ್ತಾರೆ. ನೋಡಮ್ಮ ಇಲ್ಲಿ ಮಾತಾಡಿ ಪ್ರಯೋಜನ ಏನೂ ಇಲ್ಲ, ಹೊರಡು ಇಲ್ಲಿಂದ ಹೇಳ್ತಾಳೆ. ಅವಳದು ಮುಗುಳ್ನಾಗೆ, ರೋಹಿಣಿದು ಮುಗುಳ್ನಾಗೆ ಅವಳ್ದು ಅಲ್ಲಿ ನಿಂತ್ಕೊಂಡು ಪಾಪ ಮೀನಾ ಕಣ್ಣೀರು ಹಾಕ್ತಾ ಹೋಗ್ತಾ ಇರ್ತಾಳೆ. ಅಲ್ಲಿ ಫೈನಾನ್ಸ್ ಅಣ್ಣನ ಎದುರುಗಡೆ ಬೇಡ್ಕೊಂಡು ಹೋಗ್ತಾ ಇರ್ತಾಳೆ. ಇವಳು ನಗ್ತಾಳೆ ಅಲ್ಲಿ. ಸೂರ್ಯ, ಈಗ ನಿನ್ನ ಕೆಲಸ ಇಲ್ಲ, ನಿನ್ನ ದುರಂಕಾರಕ್ಕೆ ಈಗ ಪಾಠ ಕಲಿಸ್ತೀನಿ ಅಂತ ರೋಹಿಣಿ ಮನಸ್ಸಲ್ಲಿ ಅನ್ಕೊಳ್ತಾಳೆ. ರೋಹಿಣಿ ಮನೆಗೆ ಬಂದು ಹೇಳ್ತಾಳೆ. ಹೇಳಿದಾಗ ಶಾಂತಿಗೆ, ಓ ಹೋಯ್ತು, ಇಲ್ಲಿಗೆಲ್ಲ ಹೋಯ್ತು, ಮೊದ್ಲಿನ ಹಂಗೆ ಆಗ್ತಾನೆ ಇವನು ಹಾಗಾದ್ರೆ ಅಂತ ಶಾಂತಿ ಹೇಳ್ತಾಳೆ. ಈ ಮನುಜ ಹೇಳ್ತಾನೆ, ಓ ಕೆಲಸ ಮಾಡ್ತಾ ಇದೀವಿ, ಸಂಪಾದನೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ಲಲ್ಲ, ಬಡಾಯಿ ಕೊಚ್ಕೊಂಡಿದ್ದೇ ಕೊಚ್ಕೊಂಡಿದ್ದು ಅಂತ ಶಾಂತಿ ಹೇಳ್ತಾಳೆ. ಈಗ ಎಲ್ಲ ಕೊಚ್ಕೊಂಡು ಹೋಯ್ತಲ್ಲ, ಕೆಲಸನೂ ಹೋಯ್ತು, ಕಾರು ಹೋಯ್ತು, ಇನ್ಮೇಲೆ ಮತ್ತೆ ಹಳೇ ಸೂರ್ಯ. ಫ್ರೆಂಡ್ಸ್ ಎಲ್ಲ ಸೇರಿಸ್ತಾರೆ, ಕುಡ್ಕೊಂಡು ಹೇಳ್ತಾ ಇರ್ತಾನೆ, ಈಗ ಹಳೇ ಸೂರ್ಯ ಆಗ್ತಾನೆ ಅಂತ ಹೇಳ್ತಾರೆ. ನನ್ನನ್ನು ಎಷ್ಟು ಇರಿಟೇಟ್ ಮಾಡಿದ್ದಮ್ಮ, ನನಗೆ ಹಂಗಿಸ್ತಿದ್ದ ಇವನು ಅಂತ ಹೇಳ್ತಾರೆ ಮನೋಜ. ಈಗ ಅವನಿಗೆ ಕೆಲಸ ಇಲ್ಲ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಲ್ವಾ ಅಮ್ಮ ಅಂತ ಹೇಳ್ತಾನೆ. ಶಾಂತಿ ಒಂದೇ ಸರಿ ಸಡನ್ನಾಗಿ ನೋಡ್ತಾಳೆ, ಸುಮ್ಮನೆ ಬಿಡ್ತಾನೆ ಮನೋಜ. ಅದು ಈಗ ಈಗ ಫ್ರೀಯಾಗಿ ಮೀಲ್ಸ್ ಕೊಡ್ತಾ ಇರೋದು, ಅನ್ನ ಹಾಕ್ತಾ ಇರೋದು ನಾವು ತಾನೇ ಅಂತ ಮನೋಜ್ ಹೇಳ್ತಾನೆ. ಹಿಂಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾಳೆ ಮೀನಾ. ಏನು ಇವಳ್ದು ವಾಯ್ಸು ಮತ್ತೆ ಜಾಸ್ತಿ ಆಗ್ತಾ ಇದೆಯಲ್ಲ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ, ನಿನಗೆ ಹೆಂಗೆ ಮಾತಾಡ್ತಾ ಇದ್ದೀಯ ನೀನು, ಹೆಂಗೆ ಮಾತಾಡ್ತಾ ಇದೀಯ? ಹಿರಿ ಮಗ ಅಂದರೆ ಮನೆಗೆ ತಂದೆ ಸಮಾನ ಇರಬೇಕು, ಹೇಗೆ ಮಾತಾಡ್ತಾನೆ ನೋಡು ಅವನು. ಅಣ್ಣ ತಮ್ಮನ ಹೆಂಡತಿಗೆ ಅನ್ನ ಹಾಕೋ ಬಗ್ಗೆ ಮಾತಾಡ್ತಾನಲ್ಲ, ಚೀಚಿ ಅಂತ ಹೇಳ್ತಾರೆ. ಮಾಮ ಎದುರ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ನಾನು ದ್ರಾಕ್ಷಿ ಗೋಡಂಬಿ ಎಕ್ಸ್ಟ್ರಾ ತರಿಸಿದ್ದಕ್ಕೆ ಎಷ್ಟು ಮಾತಾಡಬೇಡ ಇವಳು, ನಾನು ತಿಂದಿದ್ದಕ್ಕೆ ಅಂತ ಹೇಳ್ತಾರೆ. ಯಾರು? ರೋಹಿಣಿ ಹೇಳ್ತಾಳೆ.
ಸೂರ್ಯ ಅವರೇ, ಕಾರ್ ಹೋಗಿದೆ, ಒಂದಲ್ಲ ಎರಡು ಕಾರ್ ಹೋಗಿದೆ, ಈಗ ಏನು ಆಗೇ ಇಲ್ಲ ಅಂತ ಸುಮ್ಮನೆ ನಿಂತ್ಕೊಂಡಿದ್ದೀರಾ ಅಂತ ಹೇಳ್ತಾಳೆ ರೋಹಿಣಿ. ಅಮ್ಮ, ನಾನು ಮಾಡಿದ್ರೆ ಮಾತ್ರ ತಪ್ಪು, ಇವಳು ಗಂಡ ಮಾಡಿದ್ರೆ ಸರಿ ಅಂತೆ ಅಂತ ಮನೋಜ್ ಹೇಳ್ತಾನೆ. ಪೌಡ್ರಮ್ಮ, ಬಾಯಿ ಬಂದಂಗೆ ಮಾತಾಡಬೇಡ ಅಂತ ಹೇಳ್ತಾನೆ ಸೂರ್ಯ. ಯಾಕೆ ಈ ಸತ್ಯನ ಮುಚ್ಚಿಟ್ಟೆ ನನ್ನ ಹತ್ರ ಅಂತ ಹೇಳ್ತಾಳೆ ಶಾಂತಿ. ಮೊದಲು ನನಗೆ ಹೇಳು ಅಂತ ಹೇಳ್ತಾರೆ. ಅಪ್ಪ ಅಮ್ಮನಿಗೆ ಸುಳ್ಳು ಹೇಳೋದು ನಿನಗೇನಾಗಿದೆ ಅಲ್ವಪ್ಪ ಸೂರ್ಯ, ಚೆನ್ನಾಗೇ ಇದ್ನಲ್ಲೋ, ಕಾರ್ ಕಿತ್ಕೊಳ್ಳೋಂಥದ್ದು ಏನಾಯಿತು ಅಂತ ಅಪ್ಪ ಹೇಳ್ತಾರೆ. ಅಪ್ಪ, ಏನೋ ಸಣ್ಣ ಸಮಸ್ಯೆ ಆಯಿತು. ಸಣ್ಣ ಸಮಸ್ಯೆ ಏನೂ ಅಲ್ಲ, ದೊಡ್ಡ ಸಮಸ್ಯೆನೇ ಅಂತ ಹೇಳ್ತಾರೆ ರೋಹಿಣಿ. ಹೀರೋ ಥರ ಅಲ್ಲ, ಹೀರೋನೇ ನನ್ನ ಗಂಡ ಅಂತ ಹೇಳ್ತಾರೆ ಮೀನಾ. ಇನ್ನು ಮುಗೀತು, ಇವು ಎಲ್ಲರಿಗೂ ಗೊತ್ತು ಇವನೇನಂತ, ನಿಮಗೆ ಬಿಟ್ಟು ಎಲ್ಲರಿಗೂ ಗೊತ್ತುಂಟು ಬಿಡಿ. ಅವಮಾನ ಏನೂ ಇಲ್ಲ, ಮನೆಗೋಸ್ಕರ ದುಡಿತಾ ಇರೋ ಜೀವ ಇದು ಅಂತ ಹೇಳ್ತಾರೆ ರೋಹಿಣಿ. ಅಮ್ಮ, ನಾನು ದುಡಿತಾ ಇದ್ದೀನಿ ಅಂತ ಮನೋಜ್ ಹೇಳ್ತಾನೆ. ಅಯ್ಯೋ ಅತ್ತೆ, ತಂದಾಕ್ತೀವಿ ತಿಂದ್ಬಿಡಿ ಅನ್ನೋದಕ್ಕೆ ಎಷ್ಟು ಹರ್ಟ್ ಆಗೋ ರೀತಿ ಮಾತಾಡ್ತಾ ಇದ್ರಿ. ಈಗ ಮಾತಾಡ್ತಾ ಇರೋದು ಹಾಗೇ ಇದೆ ರೋಹಿಣಿ. ಏನು ಇವ್ರು ಮಾಡಬಾರ್ದು ತಪ್ಪು ಮಾಡಿದ್ದಾರಂತೆ ಎಷ್ಟೊತ್ತು ಮಾತಾಡ್ತಾ ಇದೀಯಾ? ಸುಮ್ಮನೆ ತಿಂತ ಇಲ್ಲ, ಕಾರ್ ಹೋಗಿರ್ಬೋದು, ಆದರೆ ಸ್ವಾಭಿಮಾನ ಅಲ್ಲ. ಇವರು ಇವತ್ತು ಯಾವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾ? ಯಾಕೆ ಯಾಕೆ ಸುಮ್ಮನೆ ಇರಬೇಕು ಅಂತ ಹೇಳ್ತಾರೆ ಮೀನಾ. ಹೇಳಮ್ಮ, ಏನು ಕೆಲಸ ಅಮ್ಮ ಅಂತ ಹೇಳ್ತಾರೆ. ಬೆಳಿಗ್ಗೆ 5 ಗಂಟೆಯಿಂದ 9 ಗಂಟೆ ಒಳಗೆ 20 ಕಾರ್ ತೊಳಿತಾರೆ ಮಾವ, ಒಂದು ಸೆಕೆಂಡು ಸುಧಾರಿಸ್ಕೊಳ್ಳಲ್ಲ ಮಾವ ಅಂತ ಹೇಳ್ತಾರೆ. ಅವ್ರು ಹೇಳಿದ್ದನ್ನು ಹೇಳಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಮಾವ. ಯಾರೋ ಕಳ್ಳ ನನ್ನ ಮೊಬೈಲ್ ಕದ್ದಿದ್ದಾರೆ ಅಂತ ಅಂದರು, ಆದರೂ ಇವರು ತಡ್ಕೊಂಡು ಕೆಲಸ ಮಾಡಿದ್ದಾರೆ ಮಾವ. ಇವರೇನು ಬಿಟ್ಟು ಎಂದಿಲ್ಲ, ನೀವು ಹೇಳ್ದಾಗೆ ಅನ್ಸ್ಕೊಳ್ಳೋಕ್ಕೆ ಅಂತ ಹೇಳ್ತಾರೆ ಮೀನಾ. ಪಾಪ ಅವರಪ್ಪ ಫೀಲ್ ಆಗ್ಬಿಡ್ತಾರೆ. ಮಾವ, ನೀವು ಆಸ್ಪತ್ರೆಯಲ್ಲಿದ್ದಾಗ ಫೈನಾನ್ಸ್ ಅವರು ಏನೋ ಅಂದ್ರು ಅಂತ ಕೋಪನ ಬಂದು ಏನೋ ಸಣ್ಣ ತಪ್ಪಾಗೋಯ್ತು ಅಂತ ಹೇಳ್ತಾರೆ ಮೀನಾ. ಏನು ಅನ್ಕೋಬಿಡಪ್ಪ, ಇದೆಲ್ಲ ಸುಳ್ಳು ಹೇಳ್ತಾ ಇದ್ದಾರಪ್ಪ, ನೀವೇನು ಅನ್ಕೋಬೇಡ ಅಂತ ಸೂರ್ಯ ಅವ್ರು ಹೇಳ್ತಾರೆ. ಯಾವ ಕಷ್ಟನೂ ನನಗೆ ಕಷ್ಟ ಇಲ್ಲಪ್ಪ, ಏನಿಲ್ಲ, ಸಿಂಪಲಪ್ಪ, ಏನು ನೀರು ಹಾಕಿ 2 ಸರಿ ಒರೆಸ್ಬಿಟ್ರೆ ಅಂದ್ಬಿಡುತ್ತೆ, ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅರೆ, ಇವಳು ಶಾಂತಿ ಅಷ್ಟು ಯಾಕೆ ಯಾಕೆ ಉಪ್ಪು ಎರಚೋ ಕೆಲಸ ಮಾಡ್ತಾ ಇದೆಯಲ್ಲ ನೀನು ಅಂತ ಹೇಳ್ತಾರೆ. ಹಗಲು ರಾತ್ರಿ ಇರೋರಿಗೆ ಒಳ್ಳೇದು ಕೆಟ್ಟದ್ದು ಅಂತ ಇರುತ್ತೆ. ಇಷ್ಟು ದಿನ ನಮಗೋಸ್ಕರ ಕಷ್ಟಪಡ್ತಾ ಇದ್ದ, ಅದನ್ನೆಲ್ಲ ಮರೆತು ಒಳ್ಳೇದನ್ನ ಮಾತಾಡೋದು ಬಿಟ್ಟು ಕೆಟ್ಟದನ್ನು ಮಾತಾಡ್ತೀಯಲ್ಲೇ ನೀನು. ಹೋಗಿ ಅದೇನು ಕೆಲಸ ಇದೆ ನೋಡು, ಹೋಗು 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 ಅಂತ ಹೇಳ್ತಾರೆ ಯಜಮಾನರು ರಂಗ ಅವರು. ಸೂರ್ಯ ಬಾಕಂದ ಇಲ್ಲಿ ಅಂತ ಕರೀತಾರೆ. ಏನಪ್ಪ ಅಂತ ಹೇಳ್ತಾರೆ. ಕಷ್ಟ ಆಗ್ತಾ ಇದೇನಪ್ಪ ಕೆಲಸ ಅಂತ ಹೇಳ್ತಾರೆ. ಇಲ್ಲಪ್ಪ, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ನೀನು ಚಿಂತೆ ಮಾಡಬೇಡ, ಬರೋ ಗಣೇಶ ಚತುರ್ಥಿಗೆ ಎಲ್ಲದೂ ಒಳ್ಳೇದಾಗುತ್ತೆ, ಆ ಗಣಪತಿ ವಿಘ್ನ ನಿವಾರಕ ಎಲ್ಲದನ್ನೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಆಮೇಲೆ ಒಳಗಡೆ ಬರ್ತಾರೆ ಇವರು. ಏಯ್, ಯಾಕೆ ಹೋಗಿದ್ದೆ ನೀನು ಫೈನಾನ್ಸ್ ಅವ್ರ ಮನೆಗೆ?
ನೋಡು, ಬೆಂಗಳೂರಲ್ಲಿ ಕೆಲಸಕ್ಕೇನು ಕಡಿಮೆ ಇಲ್ವೇ? ಕಾರ್ ಇದ್ರು ಒಂದೇ ಅಲ್ಲ, ಈ ಕಾರ್ ಇಲ್ಲದೆ ಇದ್ರು ಓಡ್ಸೋ ಗಾಡಿ ಇದ್ರೂ ತಳ್ಳು ಗಾಡಿ ಇದ್ರೂ ಕೆಲಸ ಮಾಡಿ ದುಡ್ಕೊಂಡು ತಿನ್ಬೋದು. ನೀನು ಯಾಕೆ ಅಲ್ಲಿಗೆ ಹೋಗಿ ಹೇಳುತ್ತೆ ಅಂತ ಹೇಳ್ತಾರೆ. ನೋಡ್ರಿ, ಡ್ರೈವಿಂಗು ನಿಮಗೆ ಇಷ್ಟವಾದ್ರ ಕೆಲಸ ಅಂತ ಹೇಳ್ತಾರೆ. ಏನೋ ಕೋಪದಲ್ಲಿ ದುಡ್ಕಿ ಮಾತಾಡಿರ್ಬೋದು, ಆದರೆ ಒಂದೇ ಒಂದು ಸರಿ ಹೋಗಿ ಕ್ಷಮೆ ಕೇಳಿದ್ರೆ ನಿಮ್ಮ ಕಾರು ನಿಮಗೆ ವಾಪಸ್ ಬರುತ್ತೆ ಅಲ್ವಾ ಅಂತ ಹೇಳ್ತಾರೆ. ನೋಡು, ನಾನು ನಾಲ್ಗೆ ಬೇಕಾದ್ರೆ ಕತ್ತರಿಸಿ ಹೊತ್ತಾಕ್ತೀನಿ, ಆದರೆ ನಾನು ಹೋಗಿ ಕೇಳಲ್ಲ ಅಂತ ಹೇಳ್ತಾರೆ. ಯಾಕ್ರಿ ನಿನಗೆ ಇಷ್ಟೊಂದು ಹಠ ರೀ ಅಂತ ಹೇಳ್ತಾರೆ. ಇಲ್ಲ, ನನಗೆ ಸ್ವಾಭಿಮಾನ, ನನ್ನ ತಂದೆ ಮೇಲಿರೋ ಪ್ರೀತಿ. ಅಪ್ಪ ಅಲ್ಲಿ ಹಾಸ್ಪಿಟ್ಲಲ್ಲಿ ಸಾವು ಮಧ್ಯೆ ಬಗ್ಗೆ ಹೋತಾಡ್ತಾಯಿದ್ರು, ನೀನು ಮನೆ ಪತ್ರ ಕೊಟ್ಟಿದ್ದು ಹೇಳಲೇ ಇಲ್ಲ. ಹಾಗಾಗಿ ನೋಡು, ದುಡ್ಡು ಬೇಕೇ ಬೇಕಾಗುತ್ತೆ ನನಗೆ, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ ದುಡ್ಡು. ಏನಂದ ಗೊತ್ತಾ ಅವನು, ನಿನ್ನಪ್ಪ ಸತ್ರೆ ನಾ ಹೆಂಗೂ ದುಡ್ಡು ತಗೊಳ್ಳಿ ಅಂತ ಹೇಳ್ತಾನೆ ಅವನು. ಆ ರೀತಿ ಹೇಳ್ದ ಅವನು ಅಂತ ಹೇಳ್ತಾರೆ ಸೂರ್ಯ ಮೀನಾಗೆ. ಸೂರ್ಯ ನಿಂತ್ಕೊಂಡು ಬಿಡ್ತಾಳೆ, ಅಲ್ಲ ಸೂರ್ಯನ ಎದುರುಗಡೆ ಮೀನಾ ನಿಂತ್ಕೊಂಡು ಬಿಡ್ತಾಳೆ. ಹಾಗೆ ನನಗೆ ಬಂದಿರೋ ಕೋಪಕ್ಕೆ ಅವನ್ನ ಅಂತ ಹೇಳ್ತಾರೆ. ಹೇಳಿ ಹೇಳಿ ನಾ ಮಾಡಿದ್ದು ತಪ್ಪ ಅಂತ ಹೇಳು ಅಂತ ಹೇಳ್ತಾರೆ ಸೂರ್ಯ ಅವರು. ನೋಡು ಅಣ್ಣ, ನಾ ಮಾಡಿದ ತಪ್ಪು ಅಂತ ಈ ಕ್ಷಮೆ ಕಾಲು ಮುಗಿದು ಕೇಳಬೇಕೇನೆ ಬೆಳ್ಕೋಬೇಕೇನೆ ಅಂತ ಕೇಳ್ತಾರೆ. ರೀ, ಅವನು ಹಂಗಂದಿರೋದು ನನಗೆ ಗೊತ್ತಿಲ್ಲ, ನೀವಿರೋ ಜಾಗದಲ್ಲಿ ನಾನಿದ್ದಿದ್ರೆ ನಾನು ಅದೇ ಕೆಲಸ ಮಾಡ್ತಿದ್ದೆ ಅವನಿಗೆ ಅಂತ ಹೇಳ್ತಾರೆ ಮೀನಾ. ದಯವಿಟ್ಟು ನನ್ನ ಕ್ಷಮಿಸಿರಿ ಅಂತ ಹೇಳ್ತಾರೆ ಮೀನಾ. ಇದನ್ನೆಲ್ಲ ಕೇಳಿಸ್ಕೊಂಡು ತಂದೆಯವರು ಹೊರಗಡೆನೇ ಇರ್ತಾರೆ. ಹೊರಗಡೆ ಕೇಳಿಸ್ಕೊಂಡು ಅಲ್ಲೇ ಸೋಫಾದ ಮೇಲೆ ಕುತ್ಕೊಂಡು ಬಿಡ್ತಾರೆ. ಸೂರ್ಯ ಒಳಗಡೆ ಇದ್ದಾಗ ಅವ್ರ ತಂದೆಯವರು ಹೊರಗಡೆ ಕುತ್ಕೊಂಡು ಮೊದಲು ಹಳೆ ನೆನಪನ್ನ ಮೇಲಕ್ಕೆ ಹಾಕ್ತಾ ಇರ್ತಾರೆ, ಖುಷಿ ಪಡ್ತಾರೆ. ಚೇತನನ್ನ ಕರ್ಕೊಂಡು ಅವ್ರ ತಂದೆಯವರು ಬರ್ತಾರೆ ಕಾರು ಕೊಟ್ಟವರಿಗೆ. ನನ್ನ ಮಗ ನನ್ನನ್ನು ಉಳಿಸ್ಕೋಬೇಕು ಅಂತ ಕಾರು ನಿಮಗೆ ಕೊಟ್ಟ, ಆದರೆ ಈ ಕಾರು ಅಂದರೆ ಅವನಿಗೆ ತುಂಬ ಪ್ರಾಣ ಸರ್ ಅವನಿಗೆ. ಸರ್, ಈ ಕಾರಿಗೋಸ್ಕರ ತುಂಬ ಖರ್ಚು ಮಾಡಿದ್ದಾನೆ ಸರ್, ಭಾಳ ಹೋರಾಟ ಮಾಡಿದ್ದಾನೆ ಸರ್ ಅವನು. ನೀವು ಕೊಟ್ಟಿರೋ ದುಡ್ಡನ್ನು ವಾಪಸ್ ಕೊಟ್ಬಿಡ್ತೀನಿ, ದಯವಿಟ್ಟು. ಹೇಗ್ರಾಯ್ರೆ ಇದು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಈ ಕಾರ್ ತಗೊಂಡ್ಮೇಲೆ ಎಷ್ಟ ಖರ್ಚು ಮಾಡಿದ್ದೀನಿ, ಅದಕ್ಕೂ ಮೀರಿ ನಾ ಇದನ್ನು ಇಷ್ಟಪಟ್ಟು ತಗೊಂಡಿದ್ದೀನಿ ಸರ್, ಹೇಗೆ ಸರ್ ಈ ಥರ ಕೇಳಿದ್ರೆ ಅಂತ ಹೇಳ್ತಾರೆ. ಸರ್, ಅವರಿಗೆ ತುಂಬ ಅರ್ಜೆಂಟ್ ಇತ್ತು ಸರ್, ಹಾಗಾಗಿ ಮಾರಿಬಿಟ್ಟ ಸರ್ ಅವನು. ಸರ್, ಅವನ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿರೋ ಕಾರ್ ಸರ್ ಇದು. ಒಂದೇ ಸರ್ ಸರ್ ಪ್ಲೀಸ್ ಸರ್, ಬದುಕು ಮುಂದೆ ಹೋಗುತ್ತೆ ಇದಿದ್ರೆ ಸರ್, ಸರ್ ದಯವಿಟ್ಟು ಸರ್ ಅಂತ ಹೇಳ್ತಾರೆ. ಈ ಒಂದು ವಿಷಯದಲ್ಲಿ ನನ್ನನ್ನು ಕ್ಷಮಿಸಿಬಿಡಿ ಸರ್ ಅಂತ ಹೇಳ್ತಾರೆ. ನನಗೆ ಕೊಡೋ ದುಡ್ಡನ್ನು ಬೇರೆಯವ್ರಿಗೆ ಕೊಟ್ಟರೆ ಇದಕ್ಕಿಂತ ಒಳ್ಳೆ ಕಾರ್ ಸಿಗುತ್ತೆ, ದಯವಿಟ್ಟು ಒತ್ತಾಯ ಮಾಡಬೇಡಿ ಸರ್.